ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಇಪ್ಪತ್ತೊಂದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ನಿಮಗೆ ಫ್ರೂಟ್ಫುಲ್ ಆಗುತ್ತೆ. ಸೊ ಕಲಿಯೋದು ಕಡೆ ಫೋಕಸ್ ಮಾಡಿ, ಎಫರ್ಟ್ ಹಾಕಿ, ಅವಾಗಲೇ ಮಾರ್ಕೆಟಲ್ಲಿ ನೀವು ಕೂಡ ಲೈಕ್ ಟ್ರೇಡರ್ <coughs> ಆಗ್ಲಿಕ್ಕೆ ಸಾಧ್ಯ ಇರೋದು. ನಾನು ಆ್ಯಕ್ಚುಲಿ ರೀಸೆಂಟಾಗಿ ಥಿಂಗ್ಸ್ ತುಂಬ ಥಿಂಗ್ಸ್ಗಳನ್ನ ನೋಡ್ತಾ ಇರ್ತೀನಿ. ಲೈಕು ಯೂಟ್ಯೂಬಲ್ಲಿ ಲೈವ್ ಸ್ಟ್ರೀಮಿಂಗ್ ಮಾಡ್ತಾ ಇರ್ತಾರೆ ಸಂಜೆ ಟೈಮು ಕೆ ಅವರು ಇವರು ಅಂತ. ಸೊ ಅದರಲ್ಲಿ ನೋಡ್ತಾ ಇರ್ತೀನಿ, ಅವರುಗಳಿಗೆ ವಾಟ್ಸಪ್ ಮೆಸೇಜ್ ಮಾಡ್ತಾ ಇರ್ತಾರೆ, ಭಯ್ಯ ಮೇ ಇದರ್ ಸೆ ಬೈ ಕರೋ ಕ್ಯಾ, ಇದರ್ ಸೆ ಸೆಲ್ ಕರೋ ಕ್ಯಾ. ಏನು ಹುಚ್ಚುತನ ಅಂದರೆ ನಿಜವಾಗ್ಲೂ. Because ಏನಂದರೆ ಸಿ ಯಾವಾಗಲೂ ಅಷ್ಟೇ, ನಿಮಗೆ ಮಾರ್ಕೆಟಲ್ಲಿ ಒನ್ ಅವರ್ ಕುತ್ಕೊಂಡು ಟೂ ಅವರ್ಸ್ ಕುತ್ಕೊಂಡು ಲೈವ್ ಸ್ಟ್ರೀಮ್ ಮಾಡಿ ನಿಮ್ಮನ್ನು ಪ್ರಾಫಿಟ್ ಮಾಡಿಸ್ತಾರೆ ಅನ್ನೋದು ಸುಳ್ಳದು, ಓಕೆನಾ? ಸೊ ಅವರಲ್ಲಿ ಏನಕ್ಕೆ ಸೆಲ್ಲಿಂಗ್ ಕೊಡ್ತಾಯಿದ್ದಾರೆ, ಅವರಲ್ಲಿ ಏನಕ್ಕೆ ಬೈಯಿಂಗ್ ಕೊಡ್ತಾಯಿದ್ದಾರೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸಮ್ಟೈಮ್ ಏನಾಗುತ್ತೆ, ಅವ್ರುಗಳಿಗೆ ಪ್ರೆಷರ್ ಜಾಸ್ತಿ ಇರುತ್ತೆ. ಏನೋ ನಾನು ಏನು ಆ ಟ್ರೇಡ್ಸ್ನ ಶೋ ತೋರಿಸ್ಲಿಲ್ಲ, ಇಲ್ಲ ಟ್ರೇಡ್ನ ಅವ್ರಿಗೆ ಬೈಯಿಂಗ್ ಆರ್ ಸೆಲ್ಲಿಂಗ್ ಕೊಡಲಿಲ್ಲ ಅಂದರೆ ನನ್ನ ಸ್ಟ್ರೀಮಿಂಗಲ್ಲಿ ಜನಗಳು ಉಳ್ಕೊಳ್ಳಲ್ಲ ಅಂತ ಸುಮ್ಮನೆ ಯಾವುದ್ಯಾವುದೋ ಸಿಕ್ಕಿ ಟ್ರೇಡ್ಸ್ಗಳನ್ನೆಲ್ಲ ಪಂಚ್ ಓಡಿಸ್ತಾ ಇರ್ತಾರೆ. ಅವರು ಟ್ರೇಡ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಕೆಲವರು ಗೊತ್ತಿದ್ದಾರೆ ನನಗೂ, ಅವ್ರುಗಳು ಟ್ರೇಡ್ ಮಾ ಅವರು ಟ್ರೇಡ್ ಮಾಡ್ತಿರ್ತಾರೆ. But I don't know majority of things ಕೆಲವರಂತೂ ಅದನ್ನು ಮಾಡೋದಿಲ್ಲ, ನಂಗೆ ಗೊತ್ತು. ಸೊ ಆದಷ್ಟು ಅಂಥವರಿಂದ ಲೈವ್ ಸ್ಟ್ರೀಮಿಂಗ್ ಥಿಂಗ್ಸ್ಗಳಿಂದ ದೂರ ಇರಿ, ಕಲೀರಿ. ಕಲ್ತ್ರೆ ಈಸಿ ಆಗುತ್ತೆ market, otherwise always market tough. So ಸ್ಟೂಡೆಂಟ್ಸಿಗೆ ನಾನು ಏನು ಹೇಳಿದೆ, ಮಾರ್ಕೆಟ್ ಡೈನಾಮಿಕ್ಸ್ ಏನು ಹೇಳಿದೆ, ಸೊ ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ let see profit or loss today done for the day, no more trades. Expiry day ಒಳ್ಳೆ ಬೆಳಗ್ಗೆನೇ ಒಳ್ಳೆ ಪ್ರಾಫಿಟ್ ಕೂಡ ಆಗಿದೆ. So like almost put side ನಾನು ಈ ಪುಟ್ ಸೈಡ್ ಇದನ್ನು ಎತ್ಕೊಂಡಾಗ almost one thirty two, it touch to one seventy five. But ನಾನು ಅಷ್ಟೊಂದೆಲ್ಲ ಕ್ಯಾಪ್ಚರ್ ಮಾಡೋ ಅಂಥವನ್ನಲ್ಲ ನಾನು. ನನಗೆ ಇಪ್ಪತ್ತು ಪಾಯಿಂಟು ತೋರಿಸ್ತಿದೆ ಅಂದರೆ it's a great amount ನನಗೆ. ಸೊ ಅದಕ್ಕೆ ಅಲ್ಲಿಂದಲೇ ನಾನು ಎಕ್ಸಿಟ್ ಆದೆ, ಮತ್ತು ನಾನು ಹೆಚ್ಚಿಗೆ ಟ್ರೇಡ್ ಮಾಡೋಕ್ಕೆ ಹೋಗಿಲ್ಲ. So that's okay. And I guess ನಿನ್ನೆ ಕೆಲವೊಂದು ಕಾನ್ವರ್ಸೇಷನ್ ಕೂಡ ಆಯಿತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೆಲವೊಂದು ಒಂದು ಎರಡು ಮೆಸೇಜ್ಗಳನ್ನ ನೋಡಿದೆ. ಸೀರಿಯಸ್ಲಿ ಯಾರು ಸಿ ನಮ್ಮ ಕೆಪಾಸಿಟಿ, ನಮ್ಮ ಸ್ಟ್ರೆಚ್ ಔಟ್ ಏನಿದೆ ಅದ್ರ ಪ್ರಕಾರ ನಾವು ಟ್ರೇಡ್ ಮಾಡ್ತಾ ಇರ್ತೀವಿ, ಯಾರೇ ಆದರೂ ಅಷ್ಟೇ, ಓಕೆನಾ? ಸೊ ನನ್ನ ರಿಸ್ಕ್ ರಿವಾರ್ಡ್ ಪ್ರಕಾರ ನಾನು ಟ್ರೇಡ್ ಮಾಡ್ತಾ ಇರ್ತೀನಿ. So so people will ask like like north ಅವರು ಒಂದು ಲಕ್ಷ ಎರಡು ಲಕ್ಷ ದುಡಿತಾರೆ ಹಾಗೆ ಹೀಗೆ ಅಂತ. ಸಿ ಅವರ ರಿಸ್ಕ್ ರಿವಾರ್ಡ್ ಅವ್ರಿಗಿರುತ್ತೆ, ನಮ್ಮ ರಿಸ್ಕ್ ನನಗಿರುತ್ತೆ. ನಾನು ಕ್ವಶನ್ ಕೇಳೋದು ಅವ್ರಿಗಿಷ್ಟೇ, ನೀವು ಟ್ರೇಡ್ ಮಾಡಿ, ನೀವು ದುಡ್ಡು ಮಾಡಿ, ಅದು ಒಂದು ಲಕ್ಷ ಇಲ್ದವ್ರು ಹತ್ತು ಲಕ್ಷ ದುಡ್ಕೊಳ್ಳಿ. ನಾನು ಯಾವತ್ತೂ ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ. ಸಿ ನನ್ನ ರಿಸ್ಕ್ ಏನಿದೆ ಅದ್ರ ಪ್ರಕಾರ ನಾನು ಟ್ರೇಡ್ ಮಾಡ್ತಿರ್ತೀನಿ, ಅದ್ರ ಪ್ರಕಾರ ನಾನು ಪ್ರಾಫಿಟ್ ಮಾಡ್ತಾಯಿರ್ತೀನಿ. ಸೊ what ever ನಾನು ಪ್ರಾಫಿಟ್ ಮಾಡ್ತೀನಿ ಅದನ್ನು ನಾನು ಹಾಕ್ತೀನಿ. ಅಟ್ ಡಸಂಟ್ ಮೀನ್ that ನಾನು ಅವ್ರುಗಳನ್ನ ಪರ್ಟಿಕ್ಯುಲರಾಗಿ ನಾನು ಅವ್ರನ್ನ ಫೋರ್ಸ್ ಮಾಡೋದಿಲ್ಲ, ಬಂದು ನನ್ನ ಚಾನಲ್ನ ವಾಚ್ ಮಾಡಿ ವಾಚ್ ಮಾಡಿ ಅಂತ. ನನಗೆ ಆದಂಥ ಒಂದು ಲೈಕ್ ಐನೂರಿಂದ ಸಾವಿರ ಜನ ಸಬ್ಸ್ಕ್ರೈಬರ್ಸ್ಗಳು ಕಂಟಿನ್ಯೂಸ್ ಆಗಿ ವಾಚ್ ಮಾಡೋರು ಇದ್ದಾರೆ. ಅವರು ಕಲೀಲಿಕ್ಕೆ ಅಂತ ವಾಚ್ ಮಾಡೋರು ಕೂಡ ಇದ್ದಾರೆ. I am happy. ಅವ್ರುಗಳ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಇರುತ್ತೆ ಮಾರ್ಕೆಟಲ್ಲಿ ಇವತ್ತು ಏನು ಪ್ರೈಸ್ ಆ್ಯಕ್ಷನ್ ಆಗಿದೆ ಮಾರ್ಕೆಟಲ್ಲಿ, ಅವ್ರು ಯಾಕೆ ಅಲ್ಲಿ ಟ್ರೇಡ್ ತೊಗೊಂಡ್ರು, ನಾವು ಯಾಕೆ ಅಲ್ಲಿ ಟ್ರೇಡ್ ಮಿಸ್ ಮಾಡಿದ್ವಿ, ನಮಗೆ ಅಲ್ಲಿ ಟ್ರೇಡ್ ಎಲ್ಲಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ. ಸೊ ಆ ರೀಸನ್ಗೆ ಹಾಕೋದು. It doesn't mean that ನಾನು ಹತ್ತು ಸಾವಿರ ದುಡ್ಕೊಳ್ತೀನಿ, ಮೈ ರಿಸ್ಕ್ ರಿವಾರ್ಡ್ ಯಾರು, ನನಗೆ ದಿನಕ್ಕೆ ಹತ್ತು ಸಾವಿರ I am happy. So you don't expect like ನೀನು ಜಾಬ್ ಮಾಡ್ತಿರ್ತೀಯ, ನಿನಗೆ ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ you should think on other way, ಓಕೆನಾ? It doesn't mean that ನೀನು ಇಲ್ಲಿ ಲೈಕ್ ನಾನು ಜಾಬಲ್ಲಿದ್ದೆ, ಇಲ್ಲೇ ನನಗೆ ಅಷ್ಟು ಸಿಗ್ತಾ ಇದೆ ಅದಿದ್ದಂಗೆ then happy, ನೀವು ಅದರಲ್ಲೇ ಖುಷಿಯಾಗಿರಿ, ಬೇಡ ಅಂತ ನಾನು ಹೇಳೋದಿಲ್ಲ. ಸೊ ಸಮ್ ಪೀಪಲ್ ಎಕ್ಸ್ಪೆಕ್ಟೇಷನ್ಸ್ನ you can't fulfil, ಓಕೆನಾ? ಸೊ ಅದಕ್ಕೆ ಹೇಳೋದು ಆಲ್ಮೋಸ್ಟ್ ಇನ್ಫ್ಲೂಯೆನ್ಸ್ ಕ ಇನ್ಫ್ಲೂಯೆನ್ಸರ್ ಲೈಫ್ ಸ್ಟೈಲ್ಗಳು ಲೈಕ್ ನಾರ್ತ್ ಅವ್ರದ್ದು ನೀವು ಕಾರ್ಸ್ಗಳು ಡಿಫೆಂಡರ್ ಅಂತೆ, ಯಾರ್ಯಾರಂತೆ, ಸಿ ಅವ್ರುಗಳು ಫಸ್ಟ್ ಆಫ್ ಆಲ್ ಟ್ರೇಡಿಂಗಲ್ಲಿ ಅರ್ನ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಏನಂದರೆ ಅವರು ಸಮ್ಟೈಮ್ಸ್ ಅವರು ಸ ಪ್ರಮೋಷನ್ಸ್ಗಳಿಂದಲೇ ತುಂಬ ಅರ್ನಿಂಗ್ಸ್ ಇರುತ್ತೆ ಅವ್ರಿಗೆ, because they are are doing in like national language ಹಿಂದಿಯಲ್ಲಿ ಮಾಡೋದ್ರಿಂದ ವಾಚಿಂಗ್ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಇರ್ತಾರೆ. ನಾವು ಡೈರೆಕ್ಟ್ ಪ್ಯೂರ್ ಕರ್ನಾಟಕದಲ್ಲಿ ಮಾಡ್ತಿರೋದ್ರಿಂದ ಇಲ್ಲಿ ಸಬ್ಸ್ಕ್ರೈಬರ್ಸು ಕೂಡ ಇರ್ತಾರೆ. Because after all ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ? ಸೊ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೋಟಿ ಜನಸಂಖ್ಯೆಯಲ್ಲಿ ಕರ್ನಾಟಕದವ್ರು ಇರೋದೇ ಐದರಿಂದ ಏಳು ಕೋಟಿ ಜನ. ಸೊ ಅದ್ರ ಪ್ರಕಾರ ವಾಚಿಂಗ್ ಇರುತ್ತೆ, ಅದ್ರ ಪ್ರಕಾರ ಸಬ್ಸ್ಕ್ರಿಪ್ಷನ್ಸ್ ಇರುತ್ತೆ, ಅದ್ರ ಪ್ರಕಾರ ನಾವು ನೋಡಬೇಕಲ್ವ. ಸೊ these things ನಿಮ್ಮ ಮೈಂಡಲ್ಲಿ ಇರಬೇಕು ಯಾವಾಗ್ಲೂ. ಡಸಂಟ್ ಮೀನ್ that like ನಾವು ಕ ಕಲಿಸ್ತಿರ್ತೀವಿ ಅಂದರೆ ನಾವು ದುಡ್ಡುಗೋಸ್ಕರನೇ ಕಲಿಸ್ತಿರ್ತೀವಿ ಅನ್ನೋದು ಸುಳ್ಳದು. ಇದ್ದಾರೆ, ಇಲ್ಲ ಅಂತಲ್ಲ. ಸೊ ಫ್ರಾಡ್ ಮಾಡೋರು ಇದರಲ್ಲಿ ಕೂಡ ಇದ್ದಾರೆ. I I know that ಕರ್ನಾಟಕದಲ್ಲಿ ಕೂಡ ತುಂಬ ಜನ ಫ್ರಾಡ್ ಮಾಡ್ತಿದ್ದಾರೆ, ಇಲ್ಲ ಅಂತಲ್ಲ. ಸೊ ಆ ಆ ಥರ ಇದ್ದಾಗ ನೀವು ಲೈಕ್ ಅವ್ರುಗಳು ಫ್ರಾಡ್ ಮಾಡ್ತೀರ ಇಲ್ವ ಅಂತ ನೀವುಗಳು ತಿಳ್ಕೊಬೇಕು ಹೊರತು ಡಸಂಟ್ ಮೀನ್ that ನಾವು ಅವ್ರು ನಿಮಗೆ ಗೈಡ್ ಮಾಡೋಕೆ ಬಂದು ಗೈಡ್ ಮಾಡ್ತೀವಿ ಅನ್ನೋದು ಸುಳ್ಳದು. ಆಲ್ವೇಸ್ ತಿಳ್ಕೊಳ್ಳಿ, ಕಲೀರಿ. ಕಲಿತ್ರೆ ಆಲ್ವೇಸ್ ಮಾರ್ಕೆಟ್ ಈಸಿ, ಓಕೆನಾ? ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಇದ್ದೇ ಇರುತ್ತೆ. ಸೊ ಇವತ್ತಿಂದು let's come to the chart. ಮಾರ್ಕೆಟಲ್ಲಿ ವೆರಿ ಈಸಿ ಟ್ರೇಡು ಸ್ಟೂಡೆಂಟ್ಸಿಗೆ ನೆನ್ನೆ ಹೇಳಿದೆ, if market opens flattish flattish ಇದ್ದರೆ ವೆಯ್ಟ್ ಮಾಡಿ, ಪ್ರೈಸ್ ಆ್ಯಕ್ಷನ್ಗೋಸ್ಕರ ವೆಯ್ಟ್ ಮಾಡಿ. Price action should be like this. Market flattish open ಆಗಿ ಏನಾದ್ರು ಇಲ್ಲೇ ಸೈಡ್ ವೇಸ್ ಆದರೆ ನೋ ಟ್ರೇಡ್ಸ್ ಅಟ್ ಆಲ್, ಓಕೆನಾ? It should break this level. ಈ ಲೆವೆಲಿಂದ ಕೆಳಗಡೆ ಬಂದರೆ ಮಾರ್ಕೆಟಲ್ಲಿ I can expect one selling pressure, because higher time ಪ್ರಕಾರ ಲಾಸ್ಟ್ ಟ್ರ್ಯಾಪ್ ಮಾಡಿ ಹೋಗಿರೋ ಲೆವೆಲ್ ಇದು. This is the last trapping level ಮಾರ್ಕೆಟಲ್ಲಿ. ಸೊ ಇಲ್ಲಿಂದ ಏನಕ್ಕೆ ಅಂದರೆ <coughs> ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಆಗಿ ಬಂದು ಬೈಯಿಂಗ್ ಹೋಗಿರೋದೇ ಇಲ್ಲಿಂದ. ಸೊ ಇದರಿಂದ ಕೆಳಗಡೆ ಬಂತು ಅಂದರೆ ಬೈಯರ್ ಸ್ವಲ್ಪ ಪ್ರೆಷರ್ ಆಗ್ತಾರೆ, ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ, ಸೈಡ್ ವೇಸ್ ಆಗಿ ಕ್ಲೋಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದೆ. ಸೊ ನಾನು ಕೂಡ ಬೆಳಗ್ಗೆನೇ ಮಾರ್ಕೆಟ್ ಯಾವಾಗ ಫ್ಲಾಟಿಶ್ ಓಪನ್ ಆಯಿತು, ಎರಡು mind set, maybe I won't get the trade today, ಸಿಗ್ದಲ್ಲೇ ಇರಲೂಬೋದು.
ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ if it is comes sharp fall, wait for pull back, go for selling. Market ಏನಾದರೂ ನನ್ನ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದಾಗ, ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಒಂದು ಹದಿನೈದು ನಿಮಿಷದಲ್ಲಿ if it is goes up side, wait for pull back, go for buy. ಇದು ನನ್ನ ಲಾಜಿಕ್ ಇದ್ದಿದ್ದು. ಸೊ ಏನಕ್ಕೆ ಫ್ಲಾಟಿಶ್ ಓಪನ್ ಇದೆ. ಸೊ ಮಾರ್ಕೆಟ್ ಏನು ಮಾಡ್ತು, ಮೊದಲ ಹತ್ತು ಐದು ನಿಮಿಷದಲ್ಲೇ it made it on sixty to seventy points. So wait for it price action, proper price action wait ಮಾಡುವ. ಸೊ ಪ್ರಾಪರ್ ಪ್ರೈಸ್ ಆಕ್ಷನ್ ಏನಾಯಿತು, ಮಾರ್ಕೆಟು ಹದಿನೈದು ನಿಮಿಷ ಇಲ್ಲೇ ಹೋಲ್ಡ್ ಮಾಡ್ತು. ಶಾರ್ಪ್ ಸೆಲ್ಲಿಂಗ್ ಇದ್ದಿದ್ರೆ ಮಾರ್ಕೆಟ್ ಈ ಥರ ಇಲ್ಲಿ ಚೋಟ ಚೋಟ ಕ್ಯಾಂಡಲ್ ಮಾಡ್ಕೊಂಡು ಹೋಲ್ಡ್ ಮಾಡ್ತಿರಲ್ಲ, ಇನ್ನೊಂದು ಕ್ಯಾಂಡಲ್ ಇಷ್ಟು ದೂರಕ್ಕೆ ತಂದು ಬಿಡೋರು ಸೆಲ್ಲರ್ಸು. ಸ್ಟ್ರಾಂಗ್ ಇದ್ದಿದ್ರೆ ಡೆಫಿನೆಟಾಗಿ ಇಷ್ಟು ದೂರಕ್ಕೆ ಬಂದಿರೋದು. ಆವಾಗ ಮಾರ್ಕೆಟ್ಗೆ ರಿಕವರಿ ಮಾಡ್ಕೊಂಡು ಹೋಗೋದು ಅಪ್ಸೈಡಿಗೆ ಕಷ್ಟ ಆಗೋದು, ಸೊ ಟಫ್ ಆಗುತ್ತೆ ಅನ್ನೋದು ಗೊತ್ತಿತ್ತು, ರಿಕವರಿ ಮಾಡ್ಕೊಂಡು ಹೋಗೋದು. ಅದೇ ನಿಮಗೆ ಫ್ಲಾಟಿಶ್ ಓಪನ್ ಆಗ್ದಲೆ ಮಾರ್ಕೆಟ್ ಏನಾದರೂ ಇಲ್ಲೆಲ್ಲಾದರೂ ಓಪನ್ ಆಗಿದ್ದಿದ್ರೆ ಮಾರ್ಕೆಟ್ ಅಪ್ಸೈಡ್ ಹೋಗಲಿ, it will get rejection sideways down side, very ಈಸಿಯಾಗಿ ಡೌನ್ ಸೈಡಿಗೆ ಸಿಕ್ಕಿರೋ ಟ್ರೇಡು. ಸೊ ಅದೇ ನಮಗೆ ಸೇಮ್ ಶಾರ್ಪಲ್ಲಿ ಇಲ್ಲಿಂದ ಕೆಳಗಡೆ ಬಂದಿದ್ರೆ ಈ ಥರ ರಿಕವರಿ ತುಂಬ ಕಷ್ಟ ಮಾರ್ಕೆಟಲ್ಲಿ. ಸೊ ಅಗೇನ್ ಮಾರ್ಕೆಟ್ ಸ್ವಲ್ಪ side ways pull back down side ಹೋಗುತ್ತೆ ಅನ್ನೋದು ಚಾನ್ಸಸ್ ಇತ್ತು. ಸೊ ಅದೇ ರೀಸನ್ಗೆ ವೆಯ್ಟ್ ಮಾಡ್ತಿದ್ದೆ. ಯಾವಾಗ ಮಾರ್ಕೆಟ್ ನನಗೆ ಇಲ್ಲಿ ಆ ಲೆವೆಲಿಗೆ ಬಂದು ಒಂದು ಅಪ್ ಸೈಡ್ ಹೋಗಿ ಪ್ರೈಸ್ ಆಕ್ಷನ್ ಪ್ರಕಾರ ಡೌನ್ ಸೈಡಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಇಲ್ಲೇ ನಾನು ಟ್ರೇಡ್ ತೊಗೊಂಡಿದ್ದೀನಿ. ಒನ್ ತರ್ಟಿ ಟೂಗೆ ನಾನು ಎಂಟ್ರಿ ಆಗಿದ್ದು, it touch here one seventy five. But ಇಷ್ಟು ದೂರ ನಾನು ಹೋಲ್ಡ್ ಮಾಡೋದಿಲ್ಲ. ನನಗೆ ಇಲ್ಲಿಗೆ ಬರೋ ಅಷ್ಟರಲ್ಲೇ market showing me almost one fifty two ತನಕ ತೋರಿಸ್ತಿತ್ತು. I just exited one fifty two ತನಕ ತೋರಿಸ್ತಿದೆ, ಒಳ್ಳೆ ಪ್ರೀಮಿಯಮ್ಮು. ಅದಾದಮೇಲೆ ಪ್ರೀಮಿಯಮ್ಮು ವಿತಿನ್ ಒನ್ ಕ್ಯಾಂಡಲಲ್ಲಿ like went another twenty five points, ಓಕೆನಾ. So this is what happens ಟ್ರೇಡಿಂಗಲ್ಲಿ, ನಿಮಗೆ ಇದು ಅರ್ಥ ಆಗಬೇಕು. ಆ್ಯಂಡ್ ಎಲ್ಲಿಂದ ಸಪೋರ್ಟ್ ತೊಗೊಳ್ತಿದೆ, this is our picture perfect last closing price support zone. ಇದು point two three six level ತೋರಿಸ್ತಿದೆಯಲ್ಲ, ಇದು ಸಪೋರ್ಟ್ ಝೋನು. ಸೊ ಎಕ್ಸಾಕ್ಟಾಗಿ ಇಲ್ಲೇ ಸಪೋರ್ಟ್ ತೊಗೊಂಡು ಹೋಲ್ಡ್ ಮಾಡ್ತಿದೆ ಮಾರ್ಕೆಟು. ಸೊ ನಿಮಗೆ ಇದರಲ್ಲಿ ಲೈಕ್ ಲೈನ್ಸ್ ದೊಡ್ಡವಿದ್ದಾವೆ ಅಂದರೆ you can make it additional lines. So ನಿಮಗೆ ಲಾಜಿಕ್ ಗೊತ್ತಿದೆ ಅಂದಾಗ ಸೊ ಸಿಂಪಲಾಗಿ ಒಂದು ಅಡಿಷ್ನಲ್ ಲೈನ್ಸ್ ಮಾಡಿದೆ ನಾನು. ಅಡಿಷ್ನಲ್ ಲೈನ್ಸ್ ಪ್ರಕಾರ ಮಾರ್ಕೆಟಲ್ಲಿ ರಿಜೆಕ್ಷನ್ ಎಲ್ಲ ಆಗ್ತಿದೆ, market rejection down side, again if it is comes here it will get rejection. ಅದಕ್ಕಿಂತ ಮುಂಚೆನೇ ರಿಜೆಕ್ಷನ್ ಕೊಟ್ಟಿದೆ ಮಾರ್ಕೆಟ್. ಸೊ ಓಕೆನಾ, this is the very simple trading logic which I am using. So hope ನಿಮಗೆ ಲಾಜಿಕ್ಸು ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈಗ ನನಗೆ ಫೈವ್ ಮಿನಿಟ್ಸಲ್ಲಿ ಲಾಸ್ಟ್ ಲೈಕ್ ಎಕ್ಸಾಕ್ಟಾಗಿ ಒನ್ ಅವರಲ್ಲಿ ಮಾರ್ಕೆಟಲ್ಲಿ ಎಷ್ಟೆಲ್ಲ ಪ್ರೈಸ್ ಆಕ್ಷನ್ ಆಗಿದೆ, ಬಟ್ ಒನ್ ಅವರ್ ಟೈಮ್ ಫ್ರೇಮಲ್ಲಿ I am seeing one big bearish candle. So ಇಷ್ಟು ದೊಡ್ಡ ಬಿಗ್ ಬೇರಿಶ್ ಕ್ಯಾಂಡಲ್ ಆದಾಗ I cannot expect like one other one more same kind of candle. ಇಮಿಡಿಯೇಟಾಗಿ ನಾನು ಅದೇ ಥರದ್ದು ಒನ್ ಮೋರ್ ಕ್ಯಾಂಡಲ್ನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪದು ಅಲ್ವಾ. ಸೊ it will like ಎರಡು ಸಿನಾರಿಯೋ ಆಗುತ್ತೆ. ಏನು, ಈ ಥರದ್ದೊಂದು ಬುಲ್ಲಿಶ್ ಕ್ಯಾಂಡಲ್ ಆಗಿದೆ ಮಾರ್ಕೆಟಲ್ಲಿ. ಬುಲ್ಲಿಶ್ ಕ್ಯಾಂಡಲ್ ಆಗಿ ಸ್ಲೋಲಿ ಸ್ಲೋಲಿ ಎರಡು ಕ್ಯಾಂಡಲ್ ಮೂರು ಕ್ಯಾಂಡಲಲ್ಲಿ ಆ ಬುಲ್ಲಿಶ್ ಕ್ಯಾಂಡಲಿಂದ ಕೆಳಗಡೆ ಬಂದಿದೆ ಮಾರ್ಕೆಟು ಅಲ್ವಾ? So this is the logic. So ಆ ಥರ ಆಗಬೇಕು ಅಂದರೆ ಮಾರ್ಕೆಟ್ ಏನು ಮಾಡಬೇಕು? Market again slowly slowly up the upper ಸೈಡ್ಗೆ ಹೋಗಬೇಕು ಅಂದರೆ ಅಪ್ಪರ್ ಸೈಡಿಗೆ ಈ ಥರ ಮೂವ್ ಆಗಬೇಕು. ಇವತ್ತು ಇವತ್ತು ಮೂವ್ ಆಗುತ್ತಾ? Very less chances I am expecting. ಇವತ್ತು ಮೂವ್ ಆಗೋದಿಲ್ಲ. ಏನಕ್ಕೆ ಅಂದರೆ ಇದು ಒಂದು ರೆಡ್ ಕ್ಯಾಂಡಲ್ಲು ಲಾಸ್ಟ್ ಎಷ್ಟು ಮೂರು ಮೂರು ಆರು ಏಳು ಎಂಟು ಕ್ಯಾಂಡಲ್ಗಳನ್ನ ಕವರ್ ಮಾಡಿದೆ. ಲಾಸ್ಟ್ ಎಂಟು ಬಿಗ್ ಕ್ಯಾಂಡಲ್ಸ್ಗಳನ್ನ ಕವರ್ ಮಾಡಿದೆ. ಸೊ ಬಿಗ್ ಕ್ಯಾಂಡಲ್ಸ್ಗಳನ್ನ ಕವರ್ ಮಾಡಿದೆ ಅಂದರೆ there might be <coughs> chances of market sideways selling sideways selling chances ಇದೆ. ಅದೇ ಆಗ್ತಿದೆ ಲೋಯರ್ ಟೈಮ್ ಫ್ರೇಮಲ್ಲಿ. ಸೊ ಅದಕ್ಕೆ ನಾನು ಹೇಳೋದು ಹೈಯರ್ ಟೈಮ್ ಫ್ರೇಮ್ ಎಷ್ಟು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಮಾರ್ಕೆಟಲ್ಲಿ ಅನ್ನೋದು ನಿಮಗೆ ಅರ್ಥ ಆಗಬೇಕು ಅಂತ. ಸಾರಿ, ಸೊ ಹೋಪ್ ನಿಮಗೆ ಲಾಜಿಕ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಥಿಂಗ್ಸ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಓಕೆ, ಲೈಕ್ ಕಲಿಬೇಕು ಅನ್ನೋರು ಇಪ್ಪತ್ತೊಂದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.